ಬಸ್ ನಿಲ್ದಾಣ ಉದ್ಘಾಟನೆ ಸಚಿವ ರಾಮಲಿಂಗಾರೆಡ್ಡಿ ಯಾದಗಿರಿ ಜಿಲ್ಲೆಯ ಗುರುಮಟ್ಕಲ್ ತಾಲೂಕಿನ ಮಾದ್ವಾರ ಗ್ರಾಮದಲ್ಲಿ ನಿರ್ಮಿಸಲಾದ ಬಸ್ ನಿಲ್ದಾಣವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿದರು ಈ ವೇಳೆ ಸಂಸದ ರಾಮಕೃಷ್ಣ ದೊಡ್ಡಮನಿ ಶಾಸಕ ಶರಣಗೌಡ ಕಂದಕೂರ್ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು ಬಳಿಕ ಸಚಿವ ರಾಮಲಿಂಗಾರೆಡ್ಡಿ ಶಕ್ತಿ ಯೋಜನೆಯಿಂದಾಗಿ ಮಹಿಳೆಯರ ಸಂಚಾರ ಹೆಚ್ಚಾಗಿದೆ ಪ್ರಯಾಣಿಕ ದಟ್ಟಣೆಯೂ ಏರಿಕೆಯಾಗಿದೆ ಈ ಹಿನ್ನೆಲೆಯಲ್ಲಿ ಸಾರಿಗೆ ನಿಗಮಗಳಿಗಾಗಿ ಎರಡು ಸಾವಿರ ಹೊಸ ಬಸ್ಗಳನ್ನು ಖರೀದಿಸಲು ನಿರ್ಧರಿಸಲಾಗಿದ್ದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏಳ್ನೂರು ಬಸ್ಗಳನ್ನು ಒದಗಿಸಿದರು ಭರವಸೆ ನೀಡಿದ್ರು ಅನುಕಂಪ ಆಧಾರಿತ ಸಾವಿರ ಹುದ್ದೆಗಳ ಜೊತೆಗೆ ಸಾರಿಗೆ ನಿಗಮದಲ್ಲಿ ಒಟ್ಟು ಹತ್ತು ಸಾವಿರ ಹುದ್ದೆಗಳ ನೇಮಕಾತಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ ಆರ್ಥಿಕ ಇಲಾಖೆಯ ಅನುಮತಿ ಪಡೆದು ನೇಮಕ ಪ್ರಕ್ರಿಯೆಗಳನ್ನು ಆರಂಭಿಸುವುದಾಗಿ ಭರವಸೆ ನೀಡಿದ್ರು ಬಸ್ಸು ಕನಿಷ್ಠ ಇರಬೇಕು ಇಲ್ಲ ಹೇಳಿದ್ರೆ ಆ ಬಸ್ಸು ಡಿಪೋ ಒಂದು ಐದು ಕೋಟಿ ಬೇಕು ನಾಲ್ಕೈದು ಎಕರೆ ಜಾಗ ಬೇಕು ಮತ್ತು ಅಲ್ಲಿ ಡಿಪೋ ಮ್ಯಾನೇಜರು ಮೆಕ್ಯಾನಿಕ್ಸು ಇದು ಹೆಚ್ಚು ಖರ್ಚು ಬರುತ್ತೆ ಅಂತ ಹೇಳಿದೆ ಆಮೇಲೆ ನಾನು ಯಾವುದಕ್ಕೂ ಎಮ್ ಡಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ ಆದರೆ ಬಸ್ ಸ್ಟ್ಯಾಂಡ್ ಅಂತೂ ಅಗತ್ಯವಾಗಿ ಬೇಕಲ್ಲಿ ಈ ಎಮ್ ಎಲ್ ಕೂಡ ಅದನ್ನೇ ಹೇಳಿದ್ದು ಎಂ ಪಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ ಈಗ ನಮ್ಮ ಎಮ್ ಎಲ್ ಎ ನಮ್ಮ ಎಮ್ ಡಿ ಅವರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ ಯಾರಿಗೆ ಅಪ್ಲಿಕೇಶನ್ ಹಾಕಿದ್ರು ಎಮ್ ಎಲ್ ಎ ಅವರಿಗೆ ಕಲ್ಯಾಣ ಕರ್ನಾಟಕದ ದುಡ್ಡಲ್ಲಿ ಎರಡೂವರೆ ಕೋಟಿ ಕೊಟ್ಟರೆ ನಾವು ಎರಡೂವರೆ ಕೋಟಿ ಹಾಕೊಂಡು ಬಸ್ ಸ್ಟ್ಯಾಂಡ್ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ ಇವರು ಇವರು ಈ ವರ್ಷವೇ ಕಲ್ಯಾಣ ಕರ್ನಾಟಕದ ಹಣದಲ್ಲಿ ನಮ್ಮ ಚಂದಕೂರು ಅವರು ಹಣ ಕೊಟ್ಟರೆ ಈ ವರ್ಷವೇ ಪ್ರಾರಂಭ ಮಾಡಿ ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನು ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲನ್ನು ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ